ಅಣ್ಣ ಬೇಡ, ಮಾಮ ನಾವು ಚಪ್ಪಾಳೆ ಹೊಡಿತಾರ ಅವ್ರು.
ಏ ಇಲ್ಲ, ಏ ಆಟದ ಆಗಲೇ ಅಣ್ಣ ಯಾವ ಎಲ್ಲ ಅಣ್ಣ ಎಲ್ಲೋದ?
ಸುಮ್ಮಿರಪ್ಪಿ. ಅವಿ
ಏ ಎಲ್ಲದಿಯಪ್ಪ, ಇಲ್ಲದೇನ ನೀನು ಕಾಣವಲ್ಲ ಅದಕ್ಕಂತೀನಿ.
ಅಣ್ಣ ಅಂದಿ ಹಾರುಗೆರಿನ ದಾಟಂಗಿಲ್ಲ ನೀ ಮತ್ತ.
ನಿಮ್ಗೋಸ್ಕರ ಒಂದು
ಏನಾತನ ರೊಕ್ಕ ರೊಕ್ಕ ಅಂತ ಯಾಕೆ ಸಾಯ್ತಿ? ಆ ಸಾಂಗ್ ಹಾಡೋಣ.
ಹಾ ನಿಮ್ಗೋಸ್ಕರ ಒಂದು ಕವನ ಹೇಳೇನ್ರಿ?
ಹೇಳು.
ಹಾ ಅಣ್ಣ ಕೈ ಕೆಲ್ಸ ಕೊಡಾನಿ. ಏ ಅಣ್ಣ ನೀ ತಪ್ಪು ತಿಳ್ಕೊಬೇಡ್ರ, ನೀನು ನಾ ಅಂದಿದ್ದು ಏರ್ಸುದು ಇಳ್ಸುದು ಅದು ಯಾವ್ದು?
ಅವು ಮಾಡ್ತಾನ, ಅವ್ ರೂಢಿ ಐತ ಅದು, ಏರ್ಸುದು ಇಳಿಸುದು. ಹಾ ಸೌಂಡ್ ಸೌಂಡ್ದು ನೀವು ತಪ್ಪು ತಿಳ್ಕೊಬೇಡ್ರಿ.
ಹಾ
ಹಾ
ಯಾರ್ಯಾರ ಬರತೀರೋ
ಅವಿ ಹಾರೋಗೇರಿ ಹುಡುಗರು ಎಲ್ಲ ಖಾಲಿನದಾರ. ಯಾರ್ಯಾರು ಬರ್ತೀರಂದ್ರ ಒಟ್ಟರು ಪಾಳೆನ ಹಚ್ತಾರ ಮತ್ತ.
ಏಯ್ ನಾನು ಕವನ ಕವನ ಹೇಳಿದ್ದು, ಮುಂದಿಂದ ಹೇಳ್ತೀನಿ ಕೇಳು.
ಹಾ ಹೇಳ ಮುಂದ.
ಯಾರ್ಯಾರ ಬರತೀರೋ ನೀವು, ಯಾರ್ಯಾರ ಹೋಗುತ್ತೀರೋ, ಯಾರ್ಯಾರ ಬರತೀರೋ ನೀವು, ಯಾರ್ಯಾರ ಹೋಗುತ್ತೀರೋ.
ಯಾರ್ಯಾರು ಬರ್ತಾರೋ ಯಾರ್ಯಾರು ಹೋಗ್ತಾರೋ ನಮಗೆ ಯಾಕೆ ಬೇಕದ ನಿಮ್ ಪರ್ಸನಲ್ ವಿಷಯ.
ಏ ಅಲ್ಲದು, ಅದು ಇನ್ನ ಮುಂದಿನ ಕೇಳ, ಅದಿನ್ನ ಕವನ ಬರ್ದಿದ್ ನೀಟಾಗಿ.
ಹೌದಾ? ಹಾಡು.
ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡಾಡಿ ಹೋಗುತ್ತೀರೋ, ಬೆಣ್ಣಿ ಹಂಗ ಇರತೀರೋ, ಬೆಣ್ಣಿ ಹಂಗ ಮಾತ ಹೇಳತೀರೋ, ಬೆಣ್ಣಿ ಹಂಗ ಇರತೀರೋ, ಬೆಣ್ಣಿ ಹಂಗ ಮಾತ ಹೇಳತೀರೋ. ಇಲ್ಲಿ ಕೇಳಲಿ, ಹುಡುಗ್ಯಾರ ಹಿಡಿದು ಆಂಟಿಗಳು ತನಕ ಮೇಂಟೈನ್ ಮಾಡತೀರೋ.
ಇನ್ನೊಂದ್ಸಲ ಹಾಡು.
ಹೌದಾ? ಹುಡುಗ್ಯಾರ ಹಿಡಿದು ಆಂಟಿಗಳು ತನಕ ಮೇಂಟೈನ್ ಮಾಡತೀರೋ. ನಮ್ಮ ಹೆಣ್ಮಕ್ಳು ಚಪ್ಪಾಳೆ ಕೊಡ್ಬೇಕು ಅದ್ರಿಲ್ವಾ?
ಅಲ್ಲ ತಡೀಲಿ, ನೀವು ಶುದ್ಧವಾಗಿ ಹುಡುಗರ ಜೋಡಿ ಇದ್ರ ನಾವ್ಯಾಕೆ ಅಂಟಿಗಳು ನೋಡ್ತಿದ್ದೀವಿ?
ಹಾ ಏ ಏ ಸುಮ್ಮಿರ್ರಿ ಸಾಕ. ನಾವು ನಿಮಗೇನ್ ನಾವ್ ಎಷ್ಟ್ ಅಂದಿದ್ರೆ
ಹೌದಿಲ್ರಿ? ಬರ್ಬರ್ ಐತಿಲ್ರಿ? ಬರ್ಲಿ ಜೋಳದ ಚಪ್ಪಾಳೆ. ಅಲ್ಲ ಏನೋ ಹೇಳತ್ತಿದ್ ಹೇಳಿ ನೀವೇ.
ನಿಮಗೇನ್ ಅದ್ ನಾವ್ ಎಷ್ಟ್ ಚಂದ ಇದ್ರೇನು ಇದ್ರೇನು ನಮ್ಕಿನ ಯಾವ್ಯಾಕ
ಅಲ್ಲ ನೀ ಚಂದಾಗಿದ್ರ ನಾವ್ಯಾಕೆ ಹಾಡ ಆಡ್ತಿದ್ವಿ? ನಾಚಿಕಿ ಬರಬೇಕ ನಿನಗ ಚಿನ್ನ, ಮೂರ್ನಾಕ ಮಂದಿನ ಮಾಡಕ ಮೆಂಟಣ್ಣ, ಒಬ್ಬರಿಗರ ಅನ್ನೋದು ಕಲಿಯ ಅಣ್ಣ, ನಂಬಿದ ಹುಡುಗಾಗ ಕೊಡಬ್ಯಾಡ ಮಣ್ಣ. ಹೌದಿಲ್ರಿ ಹುಡುಗರ? ಬರ್ಲಿ ಜೋಳದ ಚಪ್ಪಾಳೆ.
ನೋಡು, ದಂಡಿಗೆ ಎದರ್ಲತ್ತ ದಾಳಿಗೆ ಎದರ್ಲತ್ತ ಇವ್ರಿಗೆ ನಾ ಅಂಜೋ ಮಾತೆ ಬಗೋ
ನಾವು ನಿಮ್ಮಂತ ಅಲ್ಲ, ನಿಮ್ಮಂತ ಮ ನಿಮ್ಮಂತ ಹುಡುಗಿಯರ ಮಂಡ ಮಾತಿಗೆ ಹೆದರು ಮಗನೂ ಅಲ್ಲ. ಹಾ ಮುಂದೇನ್ ಹೇಳತ್ತಿ ಹೇಳ.
ನೋಡ್ರಿ, ದೇವ್ರ ಮುಂದ ಅಂತವೆಲ್ಲ ಹಾಡಾಡಬಾರದು. ಆಕ್ಚುಲಿ ಹಂಗ ಬಂದ್ರ ನಾ ಬೆಳತಾರ ಬಿಡು ಮಗಳೇ ಅಲ್ಲ ಮತ್ತ.
ಹಾಡ.
ಹೌದಿಲ್ಲ?
ಹಾ.
ಬೆಳತಾಳ ಬಿಡು ಮಗಳೆಲ್ಲ ಮತ್ತ.
ಹಾಡ್ ಹಾಡ್ ಹಾಡ್. ನೀವು ಲಕ್ಷ್ಮಿ ಫ್ಯಾನ್ಸ್ ಅನ್ನಪ್ಪು ಹೋಗುತ್ತೆ, ಕರ್ಕೊಂಡು ಹೋಗು. ಹಾ
ಆ ಯಾರೋ ತಪ್ಪು ತಿಳ್ಕೊಬೇಡ್ರಿ, ಮನ್ಸೊಳಗ್ ಬೈಯಾಕ್ ಹೋಗ್ಬೇಡ್ರಿ ಹಿಂಗಂತ ಅಂತ ಹೇಳಿ.
ಹಾ
ಹಾ ಹತ್ತೈತಿ ತಂಡಿ ಬಿಚಲಿನ ಗುಂಡಿ, ಬಾಯಾಗ ಇಡತೀನಿ ಉಂಡಿ, ಎಷ್ಟರ ಐತಿ ನಿನ್ನ ತಿಂಡಿ.
ಅವಿ ಅವಿ ನನ್ನ ತಿಂಡಿ ನೋಡಿದ್ರೆ ಬೆಳತಾನ ಬಗ್ಗೆ ಅಲ್ಲ ಲಕ್ಷ್ಮಿ. ಕಬರ್ಗೆಟ್ಟ ಹಾಡ ಬ್ಯಾಡ, ಕ್ವಾನಿ ನಂಗ ಮಾಡ ಬ್ಯಾಡ, ಕಬರ್ಗೆಟ್ಟ ಹಾಡ ಬ್ಯಾಡ, ಕ್ವಾನಿ ನಂಗ ಮಾಡ ಬ್ಯಾಡ. ಏ ಕಬರ್ಗೆಟ್ಟ ಹಾಡ ಬ್ಯಾಡ, ಕ್ವಾನಿ ನಂಗ ಮಾಡ ಬ್ಯಾಡ.
ಓಯ್
ಲಕ್ಷ್ಮಿ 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 ಕಬರ್ಗೆಟ್ಟ ಹಾಡ ಬ್ಯಾಡ, ಕ್ವಾನಿ ನಂಗ ಮಾಡ ಬ್ಯಾಡ.
ವೀರು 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 ಉಡಿಯಕ್ಕಿ ಏಯ್ ಇನ್ನ ಮುಗ್ದಿಲ್ಲ ಗಪ್ಪ. ಉಡಿಯಕ್ಕಿ ಹಾಕುತನಕ ಎಲ್ಲಿದ್ದೋ ಜೋಕುಮಾರ.
ಅವಾಗ ನೀ ಇನ್ನ ಸಣ್ಣಕ್ಕಿದ್ದೆ, ನಿಮ್ಮ ಅಕ್ಕಾಗ ಲೈನ್ ಹೊಡಿತೀನಿ.
ಏಯ್ ತುಂಬಾ
ಅಕ್ಕ ಮದುವೆಯಾಗ ಹೊಳ, ಈಗ ತಂಗಿ ಹೊಡೆಯತ್ತೀನಿ, ಹೌದಿಲ್ರಿ? ಹಾ
ಆ ಸಾಕು ಬಾ, ನಾ ಅಣ್ಣ ಕೂತಾನ.
ಈಗ ಅಪೇಕ್ಷೆ ಮೇರೆಗೆ ರೊಕ್ಕ ಅಂತ ಯಾಕೆ ಸೈತಿ, ರೊಕ್ಕಿದ್ದವನ ಬೆನ್ನ ಹತ್ತಿ ನನ್ಯಾಕ ಮಾಡಿದಿ ಕುಡುಕ. ವಿಡಿಯೋ ಮಾಡ್ಕೊ, ರಿಜಿಸ್ಟರ್ ಇಲ್ಲದ ನನ್ನಂತ ಹುಡುಗ ಸಿಗುದಿಲ್ಲ ಹುಡುಗಿ, ಹೋಗ ಬ್ಯಾಡ ಹುಡುಕಾಕ.
ಕಡ್ಡಿ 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 ಬಿಡ್ಬಿಡು ಸಾಯಿಲ್ಲ. ಹೌದಾ ವೀರು ಜಮಖಂಡಿ? ಕಡ್ಡಿ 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 ಬಿಡ್ಬಿಡು ಸಾಯಿಲ್ಲ.
ನಾ ಏನ ಮಾಡೀನಿ ಕೆಡಕ, ನನ್ಯಾಕ ಮಾಡಿದಿ ಕುಡುಕ, ನನ್ನದ ಹುಡುಗ ಸಿಗುದಿಲ್ಲ ಗೆಳತಿ, ಹೋಗ ಬ್ಯಾಡ ಹುಡುಕಾಕ.
ನನ್ನದ ಹುಡುಗಿ ಸಿಗದಿಲ್ಲ ವೀರು, ಹೋಗ ಬ್ಯಾಡ ಹುಡುಗಾಕ.
ನಾ ಏನ ಮಾಡೀನಿ ಕೆಡಕ, ನನ್ಯಾಕ ಮಾಡಿದಿ ಕುಡುಕ, ನನ್ನದ ಹುಡುಗ ಸಿಗುದಿಲ್ಲ ಲಕ್ಷ್ಮಿ, ಹೋಗ ಬ್ಯಾಡ ಹುಡುಕಾಕ. ನನ್ನ
ನನ್ನದ ಹುಡುಗಿ ಸಿಗದಿಲ್ಲ ವೀರು, ಹೋಗ ಬ್ಯಾಡ ಸಾಯಾಕ.
ಆ
ಹೌದಾ? ಕಡ್ಡಿ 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 ಬಿಡ್ಬಿಡು ಸಾಯಿಲ್ಲ. ಹೌದಾ?
ಹೌದಾ ವೀರು ಜಮಖಂಡಿ.
ಏ ನಾಚಿಕಿ ಬರಬೇಕ ನಿನಗ ಚಿನ್ನ, ಮೂರ್ನಾಕ ಮಂದಿನ ಮಾಡಕ ಮೆಂಟನ್ನ, ಒಬ್ಬರಿಗರ ಅನ್ನೋದು ಕಲಿಯ ಅಣ್ಣ, ನಂಬಿದ ಹುಡುಗಾಗ ಕೊಡಬ್ಯಾಡ ಮಣ್ಣ.
ಓ ಎದಕ್ ಬರ್ಬೇಕು? ಇಲ್ಲ. ಓಯ್ ಹೌದಾ?
ಏ ನಾಚಿಕಿ ಬರಬೇಕ ನಿನಗ ಚಿನ್ನ, ಮೂರ್ನಾಕ ಮಂದಿನ ಮಾಡಕ ಮೆಂಟನ್ನ, ಒಬ್ಬರಿಗರ ಅನ್ನೋದು ಕಲಿಯ ಅಣ್ಣ, ನಂಬಿದ ಹುಡುಗಾಗ ಕೊಡಬ್ಯಾಡ ಮಣ್ಣ.
ಓಯ್ ಎದಕ್ ಬರ್ಬೇಕು? ಇಲ್ಲ. ಆ ಹೌದಾ ವೀರು ಜಮಖಂಡಿ.
ಪ್ರೀತಿ ಮಾಡುವಾಗ ಅಂದಿದಳ ಜೊಲ್ಲೆ, ಬಿಟ್ಟ ಹೋಗ್ಯಾಳು ಪಾಕಿಟ್ ಮಾಡಿ ಕಾಲಿ, ಎಂದಲ ನಾಡಿ ತಿಳಿತತಿ ಮಳ್ಳಿ, ಬೇಕಂದ್ರ ಸಿಗುದಿಲ್ಲ ಹೊಳ್ಳಿ. ಎಂದಲ ನಾಡಿ ತಿಳಿತತಿ ಮಳ್ಳಿ, ಬೇಕಂದ್ರ ಸಿಗುದಿಲ್ಲ ಮಳ್ಳಿ.
ಬೇಕಂದ್ರ ಸಿಗುದಿಲ್ಲ ಹೊಳ್ಳಿ.
ಬಾಡಿ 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 ಬಿಡ್ಬೇಡ್ತಲ್ಲ.
ಜಾಡ್ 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 ಬಿಡ ಬಿಡ ಸ್ಟೈಲ್. ಹೌದಾ?
ಬಾಡಿ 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 ಬಾಡಿ.
D J D J Lakshmi Bijapur Lakshmi Bijapur.
ನೀ ಯಾವಾಗ ಡಿಜೆ ಮಾಡಕತ್ತಿ?
ಹೌದಾ ಹಾರುಗಾರ ಹುಡುಗರ.
ಕಳ್ಳನ ಹೆಣ್ಣ ಅಂತೂ ಅಲ್ಲೋ ಕಾಸ, ಇನ್ಸ್ಟಾಗ್ರಾಮ್ ಬಂದ ಮಾಡಿತು ಮೋಸ, ಬಿಟ್ಟೋಗಿ ಬ್ಯಾರೆ ದಾಣ್ ಜೋಡಿಯ ಓ ಸಟ್ಟ, ಸುದ್ದಿ ತಿಳಿದ ಮನಸ್ಸಿಗಾತೋ ತ್ರಾಸ.
ಹೌದಾ? ಹೌದು. ಓಯ್ ಕರಣ ನಿಮಗೇನ್ ಆಗೋದಿಲ್ಲ ಬಿಡ.
ಏ ಕಳ್ಳನ ಹೆಣ್ಣ ಅಂತೂ ಅಲ್ಲೋ ಕಾಸ, ಇನ್ಸ್ಟಾಗ್ರಾಮ್ ಬಂದ ಮಾಡಿತು ಮೋಸ, ಬಿಟ್ಟೋಗಿ ಬ್ಯಾರೆ ದೌಡ್ ಜೋಡಿಯಾಲೋ ಸಟ್ಟ, ಸುದ್ದಿ ತಿಳಿದ ಮನಸ್ಸಿಗಾತೋ ತ್ರಾಸ.
ಓಯ್ ಆ ಹೌದಾ? ಇಲ್ಲ. ಹೌದಾ ವೀರು ಜಮಖಂಡಿ.
ಹಾ
ನಾನ ಕಾಲೇ ಹೋಗ್ಯಾಳ ನಿಂತ ಪಾಕಿಟ ಖಾಲಿ ಮಾಡಿ.
ಇಂದಲ ನಾಳಿ ತಿಳಿತತಿ ಮಳ್ಳಿ, ಬೇಕಂದ್ರ ಸಿಗುದಿಲ್ಲ ಹೊಳ್ಳಿ. ಇಂದಲ ನಾಳಿ ತಿಳಿತತಿ ಮಳ್ಳಿ, ಬೇಕ್
ಬೇಕಂದ್ರ ಸಿಗುದಿಲ್ಲ ವೀರು.
ಬಾಡಿ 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 ಬಿಡ್ಬೇಡ್ಸಲ್ಲ.
ಜಾಡು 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 ಕಟ್ಟಿ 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 ಬಿಡು ಸ್ಟೈಲ್.
ಬಾಡಿ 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 ಬಿಡ್ಬೇಡ್ಸಲ್ಲ.
ಹೌದಾ ವೀರು ಜಮಖಂಡಿ ಹಗರ್ಗ.
ಜೈ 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 ಜೈ.
ಲಾ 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 ಲಾ. ಹೌದಾ?
ಹಾ, ತಾಯಿಯ ಪ್ರೀತಿ ಮುಂದ ಮತ್ತೊಂದಿಲ್ಲ, ಹುಡುಗ್ಯಾರ ಪ್ರೀತಿ ನೋಡ ಕಾಲನ್ ಚಪ್ಪಲ್ಲ, ಆಸರೆ ಯಾವತ್ತು ಅಪ್ಪನ ಹೆಗಲ, ಸುಟ್ಟ ಉಗಿರಿ ಹುಡುಗರ ರೊಕ್ಕದ ಮ್ಯಾಲ.
ಓಯ್! ಹೌದು. ಏಯ್! ಹಾ, ಅಲ್ಲ ಕೇಳ್ದವ್ರ ರೊಕ್ಕ ಕೊಡೋರ್ ನಾವು.
ಏ ತಾಯಿಯ ಪ್ರೀತಿ ಮುಂದ ಮತ್ತೊಂದಿಲ್ಲ, ಹುಡುಗ್ಯಾರ ಪ್ರೀತಿ ನೋಡ ಕಾಲನ್ ಚಪ್ಪಲ್ಲ, ಆಸರೆ ಯಾವತ್ತು ಅಪ್ಪನ ಹೆಗಲ, ಸುಟ್ಟ ಉಗ್ರಿ ಹುಡುಗನ್ ರೊಕ್ಕದ ಮ್ಯಾಲ.
ಓಯ್! ಹಾ, ಏಯ್! ಹಾ, ಹೌದಾ? ಇರು ಜಮಖಂಡಿ.
ದಿವಸ ಅಳತಾಳ ನನ್ನ ಹಡ್ದವ್ವ, ಕೇಳಿ ಕೇಳಿ ನನಗಾಗು ನೋವ, ಅಣತಿದಿ ಮಾವ ತಗದೆಲೆ ಜೀವ, ಹೂ ಅಲ್ಲ ನೀ ಹಾವ. ಅಣತಿದಿ ಮಾವ ತಗದೆಲೆ ಜೀವ, ಹೂ ಅಲ್ಲ ನೀ ಹಾವ. ಜೋಡ್ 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 ಜೋಡ್
ಜಾಡಸ್ಸ ಕಡ್ಡಿ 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 ಬಿಡು ಸಾಯಿಲ್ಲ. ಜಾಡ್ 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 ಜಾಡಸ್ಸ.
ಜೈ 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 ಜೈ.
What the voice?
Brand is brand.
What the voice?
ನೀನು ಕುಡಿದ್ ಕಲ್ತೇನ ಮತ್ತ?
ಏ, ಅದು ನಿಮ್ ಬ್ರ್ಯಾಂಡ್ ಅದು.
ಅಗ್ಗ ಅಗ್ಗ ಬಾರಿ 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 ಬಿಡ್ಬೇಡ.
ಹೌದಾ? ಇವರು ಜಮಖಂಡಿ. ಡಿಜೆ ಡಿಜೆ
ನಾ ಎಲ್ಲ ಬಯಸಿ ನಿನ್ನ ಒಳ್ಳೆದಕ್ಕಾಗಿ, ನನ್ ಪ್ರೀತಿ ಮಾಡಿದ ನಿನ್ನ ಚಟಕ್ಕಾಗಿ, ಇನ್ನು ಮುಂದೆ ಇರ ಸಿಕ್ಕ ಹುಡುಗಗ ಸುತ್ತಾಗಿ, ನಾ ಎಂದು ಬಯಸಿ ನಿನ್ನ ಕೆಟ್ಟದಕ್ಕಾಗಿ.
ಸುಳ್ಳ ಕರೆ. ಹಾ ಹಾ, ವೀರು ಜಮಖಂಡಿ ಮುಂದ.
ಹಾ, ಮಾಡಾಕ ಅಷ್ಟ ಚಂದ ನೋಡ ಸೋಕಿ, ಸಿಕ್ಕುಟ್ಟು ಜೋಡಿ ನೀ ಹೊಡಿ ಬ್ಯಾಡ ಕ್ಯಾಕಿ, ಜೀವನ ಅನ್ನೋದು ಇಟ್ಟು ಗೊರ ಜ್ವಾಕಿ, ಮಾತಾಡಕ್ಕೆ ನೋಡುದಿಲ್ಲ ನಿನ್ನ ಜೋಡಿ ಬಾಕಿ.
ಓಯ್! ಹಾ ಹಾ, ಹೌದು.
ನಿನ್ನಂಗ ಅಲನಾನ ಲಾಯ್ಕ ನಾ ಅದನ್ನ ಜಾನಪದ ಗಾಯಕ, ನೀ ಹೋದ ಮ್ಯಾಗ ನಿನಕಿ ಚಂದುಡುಗಿನ ನೋಡಿ ನೀ ಮದವಿಯಾಗಾಕ, ನೀ ಹೋದ ಮ್ಯಾಗ ನಿನಕಿ ಚಂದುಡುಗಿನ ನೋಡಿ ನೀ ಮದವಿಯಾಗಾಕ.
ಮದುವೆಯಾಗಾಕ.
ಧನ್ಯವಾದಗಳು. ಸಾಂಗ್ ಇಷ್ಟ ಆತಿಲ್ರಿ? ಬರ್ಲಿ ಜೋರದ ಚಪ್ಪಾಳೆ.
ಹಾ, ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ರಿ ಎಲ್ರು. ನಮ್ಮ ಅಣ್ಣಂದ್ರ ಯಾರ ಇದ್ರೆ ಅವ್ರ ಚಪ್ಪಾಳೆ ಅಟ್ಟೆ ಹೊಡಿಬೇಕು.
ಏನ್ ಬೇಕಾಯ್ತನ?